Bengaluru ಇನಲ್ಲಿ ಮಹಿಳೆ ಜೊತೆ ಆಟೋ ಚಾಲಕನ ಕಿರಿಕ್. ಆಟೋ ಚಾಲಕನ ಆಟಾಟೋಪಕ್ಕೆ ಮಹಿಳೆ ಹೈರಾಣಾಗಿದ್ದಾರೆ. ನಮ್ಮ ಯಾತ್ರಿ ಆಪ್ ಇದರಲ್ಲಿ ಬುಕ್ ಮಾಡಿರ್ತಾರೆ ಆ ಮಹಿಳೆ, ಆಟೋ ಬುಕ್ ಮಾಡಿರ್ತಾರೆ. ನಿಗದಿತ ಸ್ಥಳಕ್ಕೆ ಹೋಗದೆ ಬೇರೆ ಬೇರೆ ಕಡೆ ಹೋಗಿದ್ದಾನೆ ಚಾಲಕ. ಕುಡಿದ ನಶೆಯಲ್ಲಿ ಮಹಿಳೆ ಜೊತೆ ಕಿರಿಕ್ ಮಾಡಿದ್ದಾನೆ ಅನ್ನುವಂಥ ಆರೋಪವನ್ನ ಮಹಿಳೆ ಮಾಡ್ತಾ ಇದ್ದಾರೆ. ಗಾಡಿ ನಿಲ್ಸಲ್ಲ, ಜಿಗ್ದು ಹೋಗು ಅಂತ ಹೇಳಿ ಅನ್ನಂತೆ. ಅನಿವಾರ್ಯವಾಗಿ ಚಲಿಸ್ತಾ ಇದ್ದಂತಹ ಆಟೋದಿಂದ ಮಹಿಳೆ ಜಿಗ್ದಿದ್ದಾರೆ. Horamavu ಇನಿಂದ Thanisandra ಕ್ಕೆ ಆಟೋ ಬುಕ್ ಆಗಿತ್ತು, ಆದ್ರೆ Hebbala ದತ್ತ ಆಟೋ ತಿರುಗಿಸಿದ್ದಾನೆ ಅನ್ನುವಂತಹ ಆರೋಪ ಮಾಡ್ತಾ ಇದ್ದಾರೆ ಮಹಿಳೆ. ನಿಲ್ಲಿಸುವಂತೆ ಹೇಳಿದಾಗ ಅವಾಚ್ಯವಾಗಿ ನಿಂದಿಸಿದ್ದಾರೆ. ನೋಡಿ, Bengaluru ಇನಲ್ಲಿ ಮಹಿಳೆ ಜೊತೆ ಆಟೋ ಚಾಲಕ ಈ ರೀತಿ ಕಿರಿಕನ್ನ ಮಾಡ್ಕೊಂಡಿರೋದು. ಆಟೋ ಚಾಲಕನ ಆಟಾಟೋಪಕ್ಕೆ ಮಹಿಳೆ ಹೈರಾಣಾಗಿದ್ದಾರೆ. ತಮಗೆ ಆದಂತಹ ಅನ್ಯಾಯವನ್ನ ಅವರು ಪೋಸ್ಟ್ ಕೂಡ ಮಾಡಿರುವಂತದನ್ನ ಗಮನಿಸ್ತಾ ಇದ್ದೀರಿ. ನಮ್ಮ ಯಾತ್ರಿ ಆಪ್ನಲ್ಲಿ ಅವರು ಆಟೋವನ್ನ ಬುಕ್ ಮಾಡಿರ್ತಾರೆ ಮಹಿಳೆ. ನಿಗದಿತ ಸ್ಥಳಕ್ಕೆ ಹೋಗದೆ ಬೇರೆ ಬೇರೆ ಕಡೆ ಚಾಲಕ ಹೋಗಿದ್ದಾನೆ, ಜೊತೆಗೆ ಕುಡಿದ ನಶೆಯಲ್ಲಿ ಆತ ಕಿರಿಕ್ ಮಾಡಿದ್ದಾನೆ ಅನ್ನುವಂಥ ಆರೋಪ. ಗಾಡಿ ನಿಲ್ಸೋದಿಲ್ಲ, ಜಿಗ್ದು ಹೋಗು ಅಂತ ಹೇಳಿ ಹೇಳಿದ್ನಂತೆ. ಹಾಗಾಗಿ ಈ ಮಹಿಳೆ ಏನ್ ಮಾಡೋದು ಅಂತ ತೋಚದೆ ಅನಿವಾರ್ಯವಾಗಿ ಚಲಿಸ್ತಾ ಇದ್ದಂತಹ ಆಟೋದಿಂದಲೇ ಜಿಗಿದು ಬಂದಿದ್ದಾರೆ. ಇದು Horamavu ಇನಿಂದ Thanisandra ಕ್ಕೆ ಆಟೋ ಬುಕ್ ಆಗಿತ್ತು, ಆದ್ರೆ ಆತ Hebbala ದತ್ತ ಆಟೋ ತಿರುಗಿಸ್ದ ಅನ್ನುವಂತಹ ಕಾರಣಕ್ಕೆ ಮಹಿಳೆ ಪ್ರಶ್ನೆ ಮಾಡಿದ್ದಾರೆ, ಯಾವ ರೂಟಲ್ಲಿ ಬರ್ತಾ ಇದ್ದೀರಾ ಏನು ಅಂತ ಕುರಿತಂತೆ. ನಂತರ ಆತ ಕುಡ್ದಿದ್ದ ಅನ್ನುವಂಥದ್ದನ್ನ ಕೂಡ ಆ ಮಹಿಳೆ ಮೆನ್ಷನ್ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್, ನಾವು ಗಮನಿಸ್ತಾ ಇರೋ ಹಾಗೆ ಮಹಿಳೆ ತನಗೆ ಆದಂತಹ ಅನ್ಯಾಯವನ್ನ ಬರೆದುಕೊಂಡಿದ್ದಾಳೆ. ಈ ಕುರಿತಂತೆ ದೂರನ್ನು ಕೂಡ ದಾಖಲಿಸಿದ್ದಾರಾ? ಯಾವ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ ಕಿರಣ್?
ಅದು ಮಧು, ಖಂಡಿತವಾಗ್ಲೂ ಕೂಡ ರಾಜಧಾನಿ Bengaluru ಇನಲ್ಲಿ ಅನಧಿಕೃತವಾದಂತಹ ಆಟೋ, ಕ್ಯಾಬು ಮತ್ತೆ ಬೈಕ್ ಆ್ಯಪ್ಗಳ ಮೂಲಕವಾಗಿ ಓಡಾಡುವಂತಹ ಒಂಟಿ ಮಹಿಳೆಯರು ಎಷ್ಟು ಸೇಫ್ ಅನ್ನುವಂಥ ಒಂದು ಪ್ರಶ್ನೆಯನ್ನ ಈ ಒಂದು ಘಟನೆ ಹುಟ್ಟು ಹಾಕಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ನಿನ್ನೆ ರಾತ್ರಿ ಒಂಬತ್ತುವರೆಯಿಂದ ಹತ್ತು ಗಂಟೆ ಸುಮಾರಿಗೆ Horamavu ಇನಿಂದ Thanisandra ಕ್ಕೆ ಹೋಗುತ್ತಿದ್ದಂಥ ಮಹಿಳೆ ಓರ್ವಳು ಆಟೋನ ಬುಕ್ ಮಾಡ್ತಾಳೆ. ಒಂದು ಖಾಸಗಿ ಆ್ಯಪ್ನ ಮೂಲಕವಾಗಿ ಆಟೋನ ಬುಕ್ ಮಾಡ್ತಾಳೆ. ಆಟೋ ಬುಕ್ ಮಾಡಿದಂಥ ಸಂದರ್ಭದಲ್ಲಿ ಸುನಿಲ್ ಅನ್ನುವಂಥ ಆಟೋ ಚಾಲಕ ಬರ್ತಾನೆ. ಆಟೋ ಚಾಲಕ ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಆತ Thanisandra ಕ್ಕೆ ಹೋಗಬೇಕಾಗಿರುತ್ತೆ. ವೀರಣ್ಣ ಪಾಳ್ಯದ ಬಳಿ Hebbala ದ ಕಡೆಗೆ, ಅಂದ್ರೆ ಕಗ್ಗತ್ತಲಾಗಿದ್ದಂತ ಕಡೆಗೆ ಈತ ತನ್ನ ಆಟೋವನ್ನ ತಿರುಗಿಸ್ತಾನೆ. ಆತ ಕುಡ್ದಿದ್ದ ಅನ್ನುವಂತ ಒಂದು ಮಾಹಿತಿ ಕೂಡ ಈಕೆಗೆ ಗೊತ್ತಾಗತ್ತೆ. ಈತ ಕುಡ್ದಿದ್ದ ಅನ್ನುವಂತ ಒಂದು ಮಾಹಿತಿ ಗೊತ್ತಾಗ್ತಿದ್ದಂತೆ ಯುವತಿ ಎಸ್ಕೇಪ್ ಆಗ್ಲಿಕ್ಕೆ, ಅಂದ್ರೆ ಆತನಿಂದ ಎಸ್ಕೇಪ್ ಆಗ್ಲಿಕ್ಕೆ ಮುಂದಾಗ್ತಾಳೆ. ಈ ವೇಳೆ ಆತ ಆಟೋ ನಿಲ್ಸುವಂತ ಸಾಕಷ್ಟು ಬಾರಿ ಮಹಿಳೆ ಕೇಳ್ಕೊಂಡ್ರು ಕೂಡ ಈತ ಆಟೋ ನಿಲ್ಲಿಸ್ಲಿಕ್ಕೆ ಮುಂದಾಗೋದಿಲ್ಲ, ಕತ್ತಲ ಕಡೆಗೆ ಕರ್ಕೊಂಡು ಹೋಗ್ತಾನೆ. ಈ ನಿಟ್ಟಿನಲ್ಲಿ ಆಕೆ ಆಟೋ ನಿಲ್ಸು ನಿಲ್ಸು ಅಂತ ಸಾಕಷ್ಟು ಬಾರಿ ಆತನ ಜೊತೆಗೆ ಕೇಳ್ಕೊಂಡ್ರು ಕೂಡ ಆಟೋ ನಿಲ್ಲಿಸದೆ, ಆಟೋನ ನಾನು ನಿಲ್ಸೋದಿಲ್ಲ, ಬೇಕಾದ್ರೆ ನೀನು ಜಂಪ್ ಮಾಡ್ಕೋ ಅಂತೇಳಿ ಉದ್ದಟತನವನ್ನ ಮೆರಿತಾನೆ. ಇದಾದ ನಂತರದಲ್ಲಿ ಯುವತಿ ಈತ ಏನೋ ಮಾಡ್ತಾನೆ, ನನ್ನ ಮೇಲೆ ಯಾವುದೋ ತರವಾದಂತ ಒಂದು ಘಟನೆಗಳು ನಡಿಬೋದು ಅನ್ನೋಂಥ ಒಂದು ಆತಂಕದಲ್ಲಿ ಈಕೆ ಆಟೋದಿಂದ ಜಂಪನ್ನ ಹೊಡೆದು ಆತನಿಂದ ಈಗಾಗಲೇ ಕೂಡ ತಪ್ಪಿಸ್ಕೊಂಡಿರುವಂಥದ್ದು. ಆಟೋ ಚಾಲಕನ ಹೆಸರನ್ನ ಕೂಡ ಈಗಾಗಲೇ ಮೆನ್ಷನ್ ಆಗಿರುವಂಥದ್ದು. ನಮ್ಮ ಯಾತ್ರಿ ಆಪ್ನ ಮೂಲಕವಾಗಿ ಬಂದಂತ ಆಟೋ ಚಾಲಕ.
ಓಕೆ ಕಿರಣ್, ಓಕೆ, ನಿಮ್ಮನ್ನ ಮತ್ತೆ ಸಂಪರ್ಕಿಸ್ತೀನಿ, ಹಾಗೆ ಲೈನಲ್ಲಿರಿ. ಇನ್ನು ಈ ಮಹಿಳೆಯ ಪತಿ ಅಜರ್ ಖಾನ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ, ನಿಮ್ಮ ಪೋಸ್ಟ್ಗಳನ್ನ ಗಮನಿಸಿದ್ವಿ, ಏನಾಯ್ತು ಅಂತ?
ಮೇಡಮ್, ಸುಮಾರು ಎಂಟು ಐ ಐವತ್ತ ಎರಡಕ್ಕೆ ಅವರು ನಮ್ಮ ಯಾತ್ರಿಯಿಂದ ಆಟೋ ಬುಕ್ ಮಾಡ್ತಾರೆ.
ಓಕೆ.
ಅದ ನಂತರ ಆಟೋ ಬರ್ತಾನೆ.
ಹ್ಮ್
ಅವರು ಮರ್ಮೋದಿಂದ Thanisandra ಗೆ ಬುಕ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅವ್ರು ಹೇಳ್ತಾರೆ ಬ್ರಿಡ್ಜ್ ಕೆಳಗಡೆಯಿಂದ ಹೋಗಬೇಕು, ಮೇಲೆ ಹೋಗಬೇಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಕೇಳ್ದಂಗೆ ಮೇಲೆ ಹೋಗ್ತಾನೆ.
ಹ್ಮ್
ಮೇಲೆ ಹೋಗಿ ನಿಲ್ಲಿಸಿ ಆಟೋ ಅಂದ್ರೂ ನಿಲ್ಸಲ್ಲ ಅಂತೆ.
ಓಕೆ.
ಕೆಳಗಡೆ ಏನೋ ಹುಡುಕ್ತಾ ಇರ್ತಾನಂತೆ, ಬಗ್ಗಿ ಬಗ್ಗಿ ಏನೋ ಹುಡುಕ್ತಾ ಇರ್ತಾನಂತೆ.
ಹ್ಮ್ ಹ್ಮ್ ಹ್ಮ್
ಅಕ್ಕಪಕ್ಕ ಗಾಡಿಗಳು ಬರ್ತಾ ಇದೆಯಾ ಅಂತ ನೋಡ್ತಾ ನೋಡ್ತಾ ಇರ್ತಾನಂತೆ.
ಹ್ಮ್
ಗಾಡಿ ನಿಲ್ಸು ಅಂದ್ರು ಹಿಂದೆ ತಿರುಗಿ ನೋಡ್ಬಿಟ್ಟು ನಿಲ್ಸ್ದಂಗೆ Hebbala ಕಡೆಗೆ ಹೋಗ್ತಾ ಇರ್ತಾನಂತೆ.
ಹ್ಮ್ ಎಷ್ಟೊತ್ತಿಗೆ ಸರ್ ಆಗಿದ್ದಿದ್ದು ಘಟನೆ?
ಎಂಟು ಐವತ್ತೆರಡಕ್ಕೆ ಅಲ್ಲಿಂದ ಅವ್ರು ಬಿಟ್ಟಿರೋದು.
ಹ್ಮ್ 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 ಹ್ಮ್
ಅಲ್ಲಿ ಸ್ವಲ್ಪ ಆಟೋ ಸ್ಲೋ ಆದ ನಂತರ ಅವರು ಆಟೋಯಿಂದ ಇಳ್ಕೊಬಿಟ್ಟಿದ್ದಾರೆ ಹೋಗ್ತಾ ಆಟೋದಿಂದ.
ಹ್ಮ್ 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 ಅಂದ್ರೆ
ಆಮೇಲೆ ಹೇಳ್ತಾನಂತೆ, ಬಿಡ್ತೀನಿ ಮೇಡಮ್ ಕುತ್ಕೊಳ್ಳಿ, ಬಿಡ್ತೀನಿ ಮೇಡಮ್ ಕುತ್ಕೊಳ್ಳಿ ಅಂತ.
ಹ್ಮ್ ಹ್ಮ್ ಹ್ಮ್
ಕುಡ್ಕೊಂಡು ಆಟೋ ಓಡ್ಸೋಕ್ಕೆ ಈ ನಮ್ಮ ಯಾತ್ರಿಯವರು ಏನಕ್ಕೆ ಇದು ಪರ್ಮಿಷನ್ ಕೊಡ್ತಾರೆ?
ಹ್ಮ್ ಹ್ಮ್
ಓಲಾ, ರ್ಯಾಪಿಡೋ, ಊಬರ್ನಲ್ಲಿ ಏನೋ ಘಟನೆಗಳಾಗ್ತದೆ ಅಂತ ನಮ್ಮ ರಾಜ್ಯದ ಆ್ಯಪ್ ಇದು, ನಮ್ಮ ಸರ್ಕಾರ ಕಡೆಯಿಂದ ಬಂದಿದೆ ಅಂತ ಇದು ನಾವು ಯೂಸ್ ಮಾಡಿದ್ರೆ ಇದರಲ್ಲೂ ಈ ಥರ ಆಗುತ್ತೆ ಅಂದರೆ ಮಹಿಳೆಯರು ಎಲ್ಲಿ ಸೇಫ್ ಇದ್ದಾರೆ?
ಓಕೆ, ನಿಜ ನಿಜ.
ಎಷ್ಟೊಂದು ಘಟನೆ ಆಗ್ತಾದೆ.
ಹ್ಮ್ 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 Okay, thank you Azhar Khan ಅವರೇ ಟಿವಿ ನೈನ್ ಜೊತೆ ಮಾತನಾಡಿದ್ದಕ್ಕಾಗಿ.